ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೊಡ್ಡಬೀರನಹಳ್ಳಿ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಸುವರ್ಣೀಯರಿಂದ ಸೌಜನ್ಯ ಹಾಗೂ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದ ಅವಮಾನಿತ ಸಂತ್ರಸ್ತರಿಗೆ ನ್ಯಾಯ ಕೊಡಿಸುವಂತೆ ಹತ್ತು ದಿನಗಳ ಕಾಲ ಅನಿರ್ದಿಷ್ಟ ಧರಣಿ ನಡೆಸಿದ್ದೆವು ಎಂದು ದಲಿತ ಮುಖಂಡರು ಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಮನವಿ ಪತ್ರ ಸ್ವೀಕರಿಸಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮಾತನಾಡಿದ್ದು, ಹತ್ತು ದಿನಗಳ ಕಾಲ ಅಹೋರಾತ್ರಿ ಧರಣಿ ಮಾಡಿರುವುದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ಸಂತ್ರಸ್ತ ಮಹಿಳೆಯರಿಗೆ ನಿವೇಶನ ಮಂಜೂರಿಗೆ ಜಮೀನು ವಿತರಣೆ ಸೇರಿದಂತೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಬಾವಿಯನ್ನ ಕೊರೆಸಿಕೊಡುವುದು, ಐವತ್ಮೂರರಿಂದ ಐವತ್ತೇಳರ ಸಂತ್ರಸ್ತ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿ ಕೊಡುವುದು, ನಮ್ಮ ವ್ಯಾಪ್ತಿಗೆ ಬರುವ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುತ್ತೇವೆ, ಕೂಡಲೇ ಧರಣಿ ಹಿಂಪಡೆಯಿರಿ ಎಂದು ತಿಳಿಸಿದ್ರು. ಅಲ್ಲದೆ ಆಗಸ್ಟ್ ಹದಿನೈದರ ಹರ್ ಘರ್ ತಿರಂಗಕ್ಕೆ ನಾವೆಲ್ಲರೂ ಭಾಗಿಯಾಗಬೇಕು ಎಂದು ತಿಳಿಸಿದ್ರು. ಇನ್ನು ಪ್ರತಿಭಟನಾ ವೇಳೆ ತಾಲೂಕು ಆಡಳಿತ, ನಗರಸಭೆ, ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ಅನೇಕ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಒಂದು ಆ, ಭೂ ಮಂಜೂರಾತಿ ಮಾಡಿ ಕೊಡೋದಿದೆ, ಮತ್ತೆ ಹಕ್ಕುಪತ್ರ ಕೊಡೋದಿದೆ, ಸಂತ್ರಸ್ತರು ಮತ್ತು ಅವರ ಅವಲಂಬಿತ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ಕೊಡಿಸೋದಿರ್ಬೋದು. ಏನೋ ಆಕ್ಟ್ ಅಲ್ಲಿ ಸಾಕಷ್ಟು ಪ್ರಾವಿಷನ್ಸ್ ಇದಾವೆ, ಅದು ಯಾವುದನ್ನು ಮಾಡಿಲ್ಲ ಸುಮಾರು ಒಂಬತ್ತು ಹತ್ತು ವರ್ಷದಿಂದ. ಸೊ ಅದು ಈಗಲಾದ್ರೂ ಅಂತ್ಯ ಆಗಲಿ ಅನ್ಕೊಂಡು ನಾವು ಏನು ಹೋರಾಟ ಮಾಡ್ತಾ ಇದೀವಿ ಕಳೆದ ಹತ್ತು ದಿವಸಗಳಿಂದ. ಆ, ಖಂಡಿತವಾಗ್ಲೂ ಕೂಡ ನನ್ನ ಹಂತದಲ್ಲಿ ಆ, ಏನು ಆ, ಸಾಧ್ಯ ಇದೆ ಮಾಡ್ಲಿಕ್ಕೆ, ಅಂದ್ರೆ ಏನೆಲ್ಲ ನನಗೆ ಮಾಡ್ಲಿಕ್ಕೆ ನನ್ನ ವ್ಯಾಪ್ತಿನಲ್ಲಿ ಬರ್ತದೆ, ಖಂಡಿತ ನಾನು ಆ, ಬಹಳ ತುರ್ತಾಗಿ ಮಂಡ್ಯದಿಂದನೇ ಸರ್ವೆ ಮಾಡೋಕೆ ಕೂಡ ಹೇಳ್ತೀನಿ. ಫ್ಯಾಮಿಲಿ ಸರ್ವೆ ಮಾಡಿ ಲ್ಯಾಂಡ್ ರಿಸರ್ವ್ ಮಾಡೋದು ಕೂಡ ಮಾಡ್ಕೊಳ್ಳೋಣ. ಮತ್ತೆ ಏನು ಸೈಟ್ ಲೆಸ್ ಅವ್ರಿಗೆ ಹಕ್ಕುಪತ್ರಗಳನ್ನ ಎಕ್ಸ್ಟೆಂಡ್ ಮಾಡೋದಿದೆ ಅದಾಗಿರ್ಬೋದು, ಅಥವಾ ಬೇರೆ ಸವಲತ್ತುಗಳು ಕೊಡೋದಿದೆ. ಮತ್ತೆ ನಿಮ್ಮ ಅಡ್ಮಿಷನ್ಸ್ ಇತ್ಯಾದಿ ಹೇಳಿದ್ರು, ಅದು ಎ ಸಿ ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ. ಈಗ ನಾನು ಎ ಸಿಗೆ ಡೈರೆಕ್ಷನ್ ಕೊಟ್ಟು ಅದನ್ನು ಮಾಡಕ್ಕೆ ಹೇಳ್ತೀನಿ. ಮತ್ತೆ ಗಂಗಾ ಕಲ್ಯಾಣ ಇತ್ಯಾದಿ ಏನ್ ಫೆಸಿಲಿಟೀಸ್ ಇದೆ ಅದು ಮಾಡಕ್ಕೆ ನಮ್ಮಂತಲಾಗದೆ ಇಮಿಡಿಯೇಟ್ ನಾನು ಎಕ್ಸ್ಟೆಂಡ್ ಮಾಡ್ಕೊಡ್ತೀನಿ. ಖಂಡಿತ ಅದ್ರ ಬಗ್ಗೆ ಏನು ಅನುಮಾನ ಬೇಕಾಗಿಲ್ಲ ನಿಮ್ಗೆ. ನನ್ನ ಗಮನಕ್ಕೆ ಈಗಾಗಲೇ ಹಿಂದೆನೂ ತಂದಿದ್ರು ಮೊನ್ನೆ ರಾಜಬೀದಿ ಅವರು. ಆ, ನಾನು ಕಚೇರಿನಲ್ಲಿ ಕೂಡ ಒಂದು ಸಭೆ ಮಾಡಿದಾಗ ನನ್ನ ಗಮನಕ್ಕೆ ತಂದಿದ್ರು. ನಾನು ಆಕ್ಚುಲಿ ಸಭೆ ಮಾಡ್ಲಿಕ್ಕೆ ಅವತ್ತೇನೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ. ಅದು ಏನಾಯ್ತು ಅಂದ್ರೆ ಟ್ರಾನ್ಸಿಟ್ ಪೀರಿಯಡ್ ಅಲ್ಲಿ ಡಿ ಎಸ್ ಡಬ್ಲ್ಯೂ ಟ್ರಾನ್ಸ್ಫರ್, ಅವ್ರು ಇದ್ದವ್ರು ಟ್ರಾನ್ಸ್ಫರ್ ಆಯ್ತು, ಬೇರೆಯವ್ರು ಬಂದು ಅವರು ಸ್ವಲ್ಪ ಅಡ್ಜಸ್ಟ್ ಆಗಲಿ ಅನ್ನೋ ಕಾರಣಕ್ಕೆ ನಾನೇ ಡಿಲೇ ಮಾಡಿದ್ದೆ. ಸೊ ಈಗ ಹೊಸಬ್ರು ಬಂದಿದ್ದಾರೆ, ಅವ್ರಿಗೆ ಕೂಡ ಆದೇಶ ಮಾಡಿ ನಾನು ಇಮಿಡಿಯೇಟ್ ಮಾಡಕ್ಕೆ ಹೇಳ್ತೀನಿ. ಸೊ ಇವತ್ತು ನೀವೇನು ಬೇಡಿಕೆ ಕೊಟ್ಟಿದ್ದೀರಿ ಅದರಲ್ಲಿ ನನ್ನ ಹಂತದಲ್ಲಿ ಆಗಂತದ್ದು ನಾನು ಇಮಿಡಿಯೇಟ್ ಮಾಡ್ಕೊಡ್ತೀನಿ. ಸರ್ಕಾರದ ಹಂತದಲ್ಲಿ ಆಗೋದನ್ನು ಕೂಡ ನಾನು ರೆಕಮೆಂಡ್ ಮಾಡಿ ಸರ್ಕಾರಕ್ಕೆ ಕಳಿಸ್ತೀನಿ. ಅದಕ್ಕೆ ನಿಮ್ಮ ಅರ್ಜಿಗಳು ಹೋರಾಟ ಮಾಡೋದಿದೆ. ಮತ್ತೆ ತಾಲೂಕು ಆಡಳಿತ ಹಂತದಲ್ಲಿ ಆಗುವಂಥದ್ದು ಕೂಡ ನಾನು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅವರಿಗೆ. ಸೊ ಅದು ಅವರೂ ಕೂಡ ಅದನ್ನ ನೆಕ್ಸ್ಟ್ ವೀಕ್ ಅಲ್ಲಿ ಫುಲ್ಫಿಲ್ ಮಾಡ್ತಾರೆ. ನ್ಯಾಯಬೆಲೆ ಅಂಗಡಿ ಕೂಡ ಹೇಳಿದ್ದಾರೆ. ನ್ಯಾಯಬೆಲೆ ಅಂಗಡಿ ಕೂಡ ನಾನು ಸಚಿವರಿಗೆ ಮಾತಾಡಿ ಏನ್ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತಾ, ಏನು ಕಳೆದ ಹತ್ತು ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಸೊ ಎಲ್ಲ ಮುಗಿಸಿ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ಜೊತೆ ಎಲ್ಲರೂ ತಾಲೂಕು ಆಡಳಿತ ಜೊತೆ ಜಾಯಿನ್ ಆಗಿ ಆ, ಸಂಭ್ರಮದಿಂದ ನೀವು ಇಂಡಿಪೆಂಡೆನ್ಸ್ ಡೇ ಆಚರಣೆ ಮಾಡಿ. ನಿಮ್ದು ಏನ್ ಬೇಡಿಕೆಗಳಿದಾವೆ ಹಂತ ಹಂತವಾಗಿ ನಾನು ಪರಿಶೀಲನೆ ಮಾಡಿ ರಿಸಾಲ್ವ್ ಮಾಡಿ ಕೊಡ್ತೀನಿ. Thank you.
ತಹಸೀಲ್ದಾರ್ ಅವರನ್ನ ಅವ್ರ ಜೊತೆ ಸಮಾಲೋಚನೆ ಮಾಡಿ ಆಶ್ವಾಸನೆಯನ್ನು ಕೊಡೋದಲ್ಲ, ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥದ್ದು. ಅವ್ರ ಮುಖ ನೋಡಿದ್ರೆ ಗುರ್ತಾಗುತ್ತೆ. Face is the index of mind ಅಂತ ಹೇಳಿದ್ದಾರೆ. ಅವ್ರ ಮುಖದ ಮೇಲೆ ಒಳ್ಳೆ ಕಳೆ ಇದೆ. ಈ ಎಲ್ಲ ನೀವು ಸಂತ್ರಸ್ತರ ಒಂದು ಬೇಡಿಕೆಗಳು ಈಡೇರಿಸಿದ್ರೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ಇಲ್ಲ ಪಾಪ, ನಾನು ನಿನ್ನೆ ಹೋಗಿ ಭೇಟಿ ಆದಾಗ ಪಾಪ ಅವ್ರಿಗೆ ಮನಸ್ಸಿಗೆ ಬಂತದಾಗ್ಲೇ ಇಲ್ಲ ಬಗೆಹರಿಸೋಣ, ಆಗಸ್ಟ್ ಹದಿನೈದು ಬಂತು ಅಂತ. ದಯಮಾಡಿ ಅವರಿಗೆ ರಾಜಗಿರಿ ಅವರ ಸಂಘಟನೆ ದಲಿತ ಸಂಘರ್ಷ ಸಮಿತಿಯಿಂದ ಸಂತ್ರಸ್ತರ ಪರವಾಗಿ, ಇಲ್ಲಿರೋಂಥ ಸಾರ್ವಜನಿಕರ ಪರವಾಗಿ ಆರ್ಥಿಕವಾದಂತ ವಂದನೆಗಳನ್ನ, ಅಭಿನಂದನೆಗಳನ್ನ ನಾನು ವಿಶೇಷವಾಗಿ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ರ್ಯಾನ್ ಪಾಷರ್ ಅವರು ಸಮೇತ ಅವ್ರ ಜೊತೆಯಲ್ಲಿ ಬಂದು ಅವರು ಸಮೇತ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ರಾಜಗಿರಿ ಅವ್ರ ಜೊತೆಯಲ್ಲಿನೂ ಅವ್ರು ಹೇಳಿದಂತ ಎಲ್ಲಾ ಬೇಡಿಕೆಗಳ ಬಗ್ಗೆ ಬಹಳ ಒಳ್ಳೆ ಸಂತೋಷವಾಗಿ ಪರಿಶೀಲನೆ ಮಾಡಿದ್ದಾರೆ. ಅವ್ರಿಗೂ ಸಮೇತ ನಾವು ಆರ್ಥಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅವ್ರ ಜೊತೆ ಬಂದಿರೋ ಎಲ್ಲ ಸಿಬ್ಬಂದಿ, ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ವಿ ಆಗಿರ್ಬೋದು, ಕಂದಾಯ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕ ಬಂಧುಗಳು, ಹತ್ತು ದಿನಗಳವರೆಗೆ ನಮ್ಗೇನ್ ಸಹಕಾರ ಕೊಟ್ಟಿದ್ರಿ. ನಾವ್ ಇಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿದ್ರು. ಮತ್ತೆ ವಿಶೇಷವಾಗಿ ಅಡಿಗೆ ಮಾಡಿಕೊಟ್ಟಂತ ಹೆಣ್ಮಕ್ಳು ಪಾತ್ರೆ ಎಲ್ಲ ಅಲ್ಲೇ ಇದಾವು ಪಾಪ. ಅವ್ರೆಲ್ಲೇ ಏನ್ ಮಲಗಿದಾರೆ, ನೀವು ಶಾಂತಿಯಿಂದ ಹತ್ತು ದಿನಗಳ ಕಾಲ ನೀವು ಮನೆ ಬಿಟ್ಟು ಬಂದು ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಸ್ವಾಮಿ ಹೆಣ್ಮಕ್ಳ ಪರವಾಗಿ, ಶಿವನಿಗಿಂತ ಪಾರ್ವತಿ ಪರವಾಗಿ ಇನ್ನೊಂದ್ಸರಿ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲ ಹೋರಾಟಗಾರರಿಗೂ.